ಕೊಟ್ಟೂರು ಸ್ವಾಮಿಗಳಾಗಿ ಕೊಟ್ಟೂರು ಸ್ವಾಮಿಗಳಾಗಿರ್ತಕ್ಕಂಥ ಹೇಮಕೂಟ ಜಗದ್ಗುರು ಬಸವಲಿಂಗ ಸ್ವಾಮಿಗಳೇ ಹಾಗೂ ಇಳಕಲ್ ಚಿತ್ರಗಿ ಸಂಸ್ಥಾನ ಮಠದ ಗುರು ಮಹಾನ್ ಸ್ವಾಮಿಗಳೇ, ಇಲ್ಲಿ ಉದ್ಘಾಟನೆ ಮಾಡಿದಂಥ ಪರಮಶಿವಮೂರ್ತಿಗಳೇ,
ಸೌಂಡ್ ಕಮ್ಮಿ ಇಟ್ಕೋರಿ, ಸೌಂಡ್ ಕಮ್ಮಿ ಇಟ್ಕೋರಿ. ನಿಮ್ಮದು ಜಾಸ್ತಿ ಅದ ನಿಮ್ ಸೌಂಡ್, ನಿಮ್ದೆಲ್ಲ ಸೌಂಡ್ ಕಮ್ಮಿ ಇಟ್ಕೋರಿ.
ಈ
ಇದ್ರಾಗ ರೀ ಅದು ನಮ್ಮ ಮೈಕಿಲ್ರಿ ಅದ್ರಾಗ ಕಡೆ ಬರಾಕ್ ಹೇಳ್ರಿ ನಡ್ಬರ್ಕ.
ಬೆಂಗಳೂರಿನ ಕಟಿಗೆಹಳ್ಳಿ ಮಠ ಅವರೇ, ಮತ್ತೆ ಇತರೆ ಗಣ್ಯ ಮಾನ್ಯರೇ
ಪ್ರಭಾಕರ್ ಸರ್ ಹೇಳ್ರಿ, ಸೌಂಡ್ ಕಮ್ಮಿ ಇಡ್ಬೇಕಂತ್ರ ಅವ್ರು.
ಎರಡು ಕೂಡಿದ್ರೆ
ಮತ್ತು ಹಾಗೂ ಸಭಾಸದರೇ,
ಅದ್ರ ಕಮ್ಮಿ ಇಡ್ಬೇಕಂತ ಸೌಂಡ್. ನೀವು ವಯಸ್ಸು ಬರ್ತದೆ.
ಇಲ್ಲಿ ಉದ್ಘಾಟನೆ ಭಾಷಣ ಮಾಡುವಾಗಲೇ ನಮ್ಮ ಪರಮಶಿವಮೂರ್ತಿಯವರು ಒಂದೆರಡು ಮಾತುಗಳನ್ನು ಹೇಳಿದ್ದಾರೆ. ನಮಗೂ ಕೂಡ, ನನಗೆ ನಾನು ಹಳೆ ಮೈಸೂರಿನವನು, ಅಂದರೆ ಮೈಸೂರು ಬೆಂಗಳೂರಿಂದ ಆಚೆ ತಮಿಳುನಾಡಿನ ಗಡಿಯಲ್ಲಿರ್ತಕ್ಕಂಥ ಒಂದು ಗ್ರಾಮದವನು.
ನೋಡ್ರಿ,
ನನಗೆ ಅಂಡೆ ಅಂದರೆ ಗೊತ್ತಿಲ್ಲ, ಅಂಡೆ ವಜೀರ ಅಂದ್ರೆ ಗೊತ್ತಿಲ್ಲ, ಅಂಡೆ ಲಿಂಗಾಯತರು ಅಂತ ಗೊತ್ತಿಲ್ಲ.
ಸೌಂಡ್ ಕಮ್ಮಿ ಇಡ್ಬೇಕಂತ ಪ್ರಭಾಕರ್ ಸರ್ ನೋಡು ಕೇಳ ಸರ್.
ಯಾಕೆಂದ್ರೆ ಆ ಸಮಾಜ ನಮ್ಮಲ್ಲಿ ಇಲ್ಲದೆ ಇರೋದಕ್ಕೆ ಆ
ಇಲ್ಲ ನೋಡು, ಸೌಂಡ್ ಕಮ್ಮಿ ಇಡ್ಬೇಕಂತ ಹೇಳ ಸರ್.
ಎರಡು ಕಾಲರ್ ಅದು ಅದಕ್ಕೆ ಅದಕ್ಕೆ ಟಚ್ ಆಗತೈತಿ ಸೌಂಡ್.
ನಮ್ಗೆ ಅದು ಗೊತ್ತೇ ಇಲ್ಲ ಅದು. ಅಷ್ಟೇ ಅಲ್ಲ, ನೀವು ಬಹಳ ನಮ್ಮ ನಾನು ನಮ್ಮ ಬಗ್ಗೆ
ಸೈಡ್ ಹಾಕೋರಿ ಇಲ್ಲಿ.
ಅದ್ರ ಅವ್ರು ಅದರ್ದು ವಿಡಿಯೋ ಮಾಡೋದು ಟಿವಿ ಅಂದ್ರೆ ವಯಸ್ಸು ಪ್ಲೇ ಮಾಡ್ತಾರೆ ವಿಡಿಯೋದಾಗ.
ಹೇಳ್ಕೊಳ್ಳೋದಾದ್ರೂ ಕೂಡ ಉತ್ತರ ಕರ್ನಾಟಕದಲ್ಲಿ ಲಿಂಗಾಯತ ರೆಡ್ಡಿಗರಿದ್ದಾರೆ ಅಂತಲೂ ಕೂಡ ನನಗೆ ಗೊತ್ತಿಲ್ಲ. ಅಷ್ಟು ಮಟ್ಟಿಗೆ ನಾವು ಒಂದು ಕಾಲದಲ್ಲಿ ಆ, ನಮ್ಮ ವಿದ್ಯೆ ಇರ್ಬೋದು ಅಥವಾ ನಮ್ಮ ಸಮಾಜದ ಒಂದು
ಎಲ್ಲಿದ್ರು ಅಲ್ಲಿ ಎಲ್ಲಾರು ಪ್ರಭಾಕರ್ ಅಣ್ಣ ಎಮ್ಮಿಂಗ್ ಬರಕತ್ತೈತೆ ಅದನ್ನ ಮೈಕ್ ತೆಗಿ ಹೇಳ
ಮೈಕ್ ತಗೋರಿ ಅದ್ರ.
ಮಿಂಗಲಿಂಗ್ ಇರ್ಬೋದು ಅಥವಾ ಸೇರ್ಪ ಸೇರ್ಪಡೆ ಇರ್ಬೋದು, ಇವೆಲ್ಲವೂ ಕೂಡ ನಾವು ಎಷ್ಟು ಮಟ್ಟಿಗೆ ದೂರ
ನೀವು ಯೂಟ್ಯೂಬಿಗೆ ಏನ್
ಒಳ್ಳೆ
ಇದ್ದೀವಿ ಅಂದ್ರೆ ಅಷ್ಟು
ಮಾಡಕತ್ತಿರ್ತೀರಿ ಅದೆಲ್ಲ.
ಅಂದ್ರೆ ನಮ್ಮ ಮೈಕಿಗೆ ಅದಕ್ಕೆ ಟಚ್ ಆತಂದ್ರೆ ನಡೆಯಂಗಿಲ್ಲ.
ಯಾವುದೇ ವಿಷಯಗಳ ಬಗ್ಗೆ ನಾವು ತಿಳ್ಕೊಳ್ತಕ್ಕಂಥ ಒಂದು ಆಸಕ್ತಿಯನ್ನು ತೋರಿಸಿಲ್ಲ, ಮತ್ತೆ ತಿಳಿಸತಕ್ಕಂಥವ್ರು ಕೂಡ ನಮ್ಮಲ್ಲಿ ಇರಲಿಲ್ಲ.
ಒಳ್ಳೆ
ಬರ್ಲಿ ನೋಡ್ರಿ, ಅಲ್ಲೇ ಕೆಳಗಡೆ ಅದ ಅವ್ನ ಮೈಕ್.
ನನಗೆ ಗೊತ್ತಾಗಿದ್ದು ಕೂಡ ಬಹಳ ಜನ ಈ ಕಡೆ ಬಂದ ಬಂದು ಈ ಕಡೆ ಸ್ವಲ್ಪ ಎಂ ಎ ಬಂದಾಗ್ಲೇನೆ ನನಗೆ ಗೊತ್ತಾಗಿದ್ದು ಈ ತರದ ಒಂದು ಕೆಲವು ಅನೇಕ ಆ, ಪಂಗಡಗಳು ಬೇರೆ ಬೇರೆ ಇವುಗಳಲ್ಲಿ ಇವೆ ಅಂತಕ್ಕಂಥದ್ದು. ಅಂಥದ್ರಲ್ಲಿ ನನಗೆ ಈ ಕನ್ನಡ ವಿಶ್ವವಿದ್ಯಾಲಯಕ್ಕೆ ಬಂದ ಮೇಲೆನೆ ಅಂಡೆ ವಜೀರ ಅಂತಕ್ಕಂಥ ಅಥವಾ ಅಂಡೆ ಸಮಾಜ ಅಂತಕ್ಕಂಥದ್ದು ಇದೆ ಅಂತಕ್ಕಂಥದ್ದು ಗೊತ್ತಾಗಿದ್ದು ಕೂಡ ನನಗೆ ಈ ಕನ್ನಡ ವಿಶ್ವವಿದ್ಯಾಲಯಕ್ಕೆ ಬಂದ ಮೇಲೆ, ಅದರಲ್ಲೂ ಕೂಡ ನಮ್ಮ ಎಸ್ ಸಿ ಪಾಟೀಲ್ರ ಒಂದು ಸ ಇದು ಸಂಘಕ್ಕೆ ಬಿದ್ದ ಮೇಲೆ ಒಂದ್ಸಾರಿ ಕಲಬುರಗಿ ಅವ್ರು ಹೇಳಿದ್ರು, ಏ ಅಂಡೆ ವಜೀರ್ ಇದ್ದಾರೆ ನಮ್ಮ ಕಡೆ ಅಂತ ಹೇಳಿದ್ರು ಅವರು.
ಹಾ, ಸರ್, ಅವರು ವೈರ್ಲೆಸ್ ಮೈಕ್ ಹಾಕಾಕತ್ತಾರಲ್ಲಿ ಯೂಟ್ಯೂಬ್ ಯೂಟ್ಯೂಬರ್ಸ್, ಅದಕ್ಕೆ ಕೈ ಬರೋದು ಅದು. ಅಣ್ಣಾರ
ಹೌದೇನಂದ್ರು. ಅವಾಗ ಇವ್ರ ಕಡೆ ತೋರಿಸಿದ್ರು ನಮ್ಮ S C Patil, S C Patil ಕೇಳಿದ್ರೆ ಅವ್ರು ಹೇಳ್ತಾರೆ ಎಲ್ಲ ಅಂತ.
ಅಲ್ಲಿಂದ ಬೇರೆ ಇದು ಬರಾಕತ್ತಿದ್ವು ಕಂಪ್ಲೀಟಿಂಗ್.
ಅಂದ್ರೆ ಅಷ್ಟು ಮಟ್ಟಿಗೆ ನಮಗೆ ಯಾಕೆ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಮಗೆ ಪಕ್ಕದಲ್ಲಿರ್ತಕ್ಕಂಥದ್ದೇ ನಮಗೆ ಗಮನಕ್ಕೆ ಬಂದಿರೋದಿಲ್ಲ.
ನಿಮ್ದು ಡೈರೆಕ್ಟ್ ಕೊಡ್ತೈತೆ, ಕೊಟ್ಬಿಟ್ರಿ ಒಳಗೆ ಬೇರೆ ಪಿನ್ ಇತ್ತಂದ್ ನಿಮ್ಗೆ ಅಲ್ಲಿಂದ ಕಂಪ್ಲೀಟ್ ಬರಾಕತ್ತೀವಿ ನಮಗೆ.
ಅಷ್ಟು ಮಟ್ಟಿಗೆ ನಾವು ತಿಳ್ಕೊಳ್ತಕ್ಕಂಥ ಒಂದು ಆಸಕ್ತಿಯನ್ನು ಕೂಡ ನಾವು ತೋರಿಸಿರೋದಿಲ್ಲ. ಈ ಈ ಹಿನ್ನೆಲೆಯಲ್ಲಿ ನಮ್ಮ ವಿಶ್ವವಿದ್ಯಾಲಯದ ಕುಲಪತಿಗಳು ಚೆನ್ನಾಗಿ ಹೇಳಿದ್ರು ಅದ್ರ ಬಗ್ಗೆ. ಇದೆಲ್ಲ ಹೇಳಿದ್ಮೇಲೆ ನನಗೂ ಕೂಡ ರಾಯಚೂರು ಜಿಲ್ಲಾ ಶಾಸನ ಸಂಪುಟ ಮಾಡುವಾಗ ಹಾಗೆ ಗುಲ್ಬರ್ಗಾ ಜಿಲ್ಲೆಯ ಒಂದು ಕ್ಷೇತ್ರ ಕಾರ್ಯ ಮಾಡ್ತಕ್ಕ ಸನ್ನಿವೇಶದಲ್ಲಿ ಕೆಲವು ಶಾಸನ ಸಿಗ್ತಾ ಇತ್ತು.
ನಮ್ದು
ಇಲ್ಲಿ ಮೂರು ದೊಡ್ಡ ರಾಜ ಮನೆತನಗಳು ಇಲ್ಲಿ ಈ ಪ್ರದೇಶದಲ್ಲಿ ಕಲ್ಯಾಣ ಚಾಲುಕ್ಯರ ಕಾಲದಲ್ಲಿ ಆಳಿರ್ತಕ್ಕಂಥದ್ದು. ಒಂದು ಬೆಳಗಾಮು, ಬಿಜಾಪುರ ಜಿಲ್ಲೆ ಪ್ರದೇಶಗಳನ್ನ ಶಿಲಾರರು ಆಳಿರ್ತಕ್ಕಂಥದ್ದು. ಈ ಕಡೆಗೆ ಐಹೇರು, ಈ ಗುಲ್ಬರ್ಗ ಮತ್ತೆ ರಾಯಚೂರು ಈ ಪ್ರದೇಶದವರೆಗೂ ಮತ್ತೆ ಸ್ವಲ್ಪ ಕೆಳಕ್ಕೆ ಕೆಳಭಾಗದವರೆಗೂ ಐಹೇರರು.
ನೋಡ್ರಿ, ನಿಮ್ ಇದಕ್ಕೆ ಹಾಕೋರಿ.
ಇನ್ನು ಮಧ್ಯೆ ಬಾಗಲಕೋಟೆ ಮತ್ತೆ ಈ ಬಳ್ಳಾರಿ ಜಿಲ್ಲೆ ಇದೆಲ್ಲ ಸೇರ್ಕೊಂಡಂತೆ
ನಮ್ಮ ಸ್ಪೀಕರ್ ಕೊಟ್ಬಿಡ್ತೀವಿ ನೀವು ಮೈಕ್
ಹಾಕೋಬೋದ್ರಿ?
ಸಿಂಧರು ಎರಡು ಮೂರು ಶಾಖೆಗಳು ಬರ್ತವೆ.
ಹಾಕೋರಿ. ಇದಕ್ಕೆಲ್ಲ ಹಾಕೋದು ಎಲ್ಲ ಕಳಿಸಿ.
ಈ ಮೂರು ಶಾಖೆಗಳು.